ಸಮಾಜ ಸೇವಕರು, ಬಸರಾಳು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಹಾಗೂ ಉದ್ಯಮಿ ಮಹಾಲಿಂಗೇಗೌಡ ಮುದ್ದನಘಟ್ಟ ರವರ ರಾಜಕೀಯ ಕ್ಷೇತ್ರದ ಮುಂದಿನ ನಡೆಯ ಬಗ್ಗೆ ಮುದ್ದನಘಟ್ಟ ಮಹಾಲಿಂಗೇಗೌಡ ಫೌಂಡೇಶನ್ ಹಾಗೂ ಅವರ ಆಪ್ತ ಬಳಗದ ವತಿಯಿಂದ ಅವರ ಸ್ನೇಹಿತರು, ಆಪ್ತರು, ಹಿತೈಷಿಗಳು, ಬಂಧುಗಳು ಹಾಗೂ ಬೆಂಬಲಿಗರ ಸಭೆ ಬಸರಾಳು ಹೋಬಳಿಯ ತಾರಾ ಫಾರ್ಮ್ ಹೌಸ್ನಲ್ಲಿ ನಡೆಯಿತು. ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಸಭೆಯಲ್ಲಿ ಮುದ್ದನಘಟ್ಟ ಮಹಾಲಿಂಗೇಗೌಡ ಅವರ ಸ್ನೇಹಿತರು, ಆಪ್ತರು, ಹಿತೈಷಿಗಳು, ಬಂಧುಗಳು ಹಾಗೂ ಬೆಂಬಲಿಗರು ರಾಜಕೀಯ ಕ್ಷೇತ್ರದ ಮುಂದಿನ ನಡೆಯ ಬಗ್ಗೆ ಸಲಹೆ ಸೂಚನೆಗಳನ್ನು ನೀಡಿದರು.
ಸಣ್ಣ ಒಂದು ಮುದುಕಟ್ಟಲ್ಲಿ ಇದ್ಕೊಂಡು ಬಸ್ಸಲ್ಲಿ ಬಂದ್ರೆ ಅವ್ರು ಯಾವತ್ತೊಂದು ಯೋಚನೆ ಮಾಡ್ತಾರೆ, ಗ್ರಾಮನ ಯೋಚನೆ ಮಾಡ್ತಾರೆ, ಹೋಬಳಿ ಯೋಚನೆ ಮಾಡ್ತಾರೆ, ತಾಲೂಕಿನ ಯೋಚನೆ ಮಾಡ್ತಾರೆ, ಮತ್ತೆ ಜಿಲ್ಲೆನ ಯೋಚನೆ ಮಾಡ್ತಾರೆ. ಇವತ್ತು ಒಬ್ಬ ಚಿಕ್ಕ ಪುಟ್ಟ ರೈತರ ಮಗನಾಗಿ ಹುಟ್ಟಿ ಇಪ್ಪತ್ತೈದು ಸಾವಿರ ಜನ ಕೆಲಸ ಕೊಟ್ಟಿದ್ದಾರೆ. ಇಪ್ಪತ್ತೈದು ಸಾವಿರ ಜನ, ಇದು ಕೆಲಸ ಯಾರಿಗೂ ಗೊತ್ತಿಲ್ಲ. ಇದು ಓ ಮಲಿಂಗರು ಏನಾಗಿರ್ಬೋದು ಅಂತ ತಿಳ್ಕೊತಾರೆ. ಅವರ ಕಷ್ಟ ಜೀವಿಗಳನ್ನ ಯಾರ್ದು ತಿಳ್ಕೊಳ್ಳೋದಿಲ್ಲ. ಆದ್ರೆ ಅವ್ರ ಮನಸ್ಸಲ್ಲಿರೋದೇನು, ನಮ್ಮ ಜಿಲ್ಲೆ ಬೆಳಿಬೇಕು, ಗ್ರಾಮ ಬೆಳಿಬೇಕು, ನಮ್ಮ ಜನ ಬೆಳೆದಂತ ಬಯಸಂತ ಜನ ಇವರು.
ವಿಧಾನಸಭೆಯನ್ನು ಪ್ರವೇಶಿಸಿ ಅಲ್ಲಿ ಸಹಾಯಕ ಸಚಿವರಾಗಿ, ಸಂಪುಟ ದರ್ಜೆ ಸಚಿವರಾಗಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ, ಕೊನೆಗೊಂದು ದಿನ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸುವ ಸದಾವಕಾಶ ಶ್ರೀಯುತರಿಗೆ ಪ್ರಾಪ್ತವಾಗಲಿ ಅಂತೇಳಿ.
ಕರ್ನಾಟಕದಲ್ಲಿ ಇಪ್ಪತ್ತೈದು ಸಾವಿರ ಹುಡುಗರಿಗೆ ಕೆಲಸ ಕೊಟ್ಟು ಇವತ್ತು ಅವ್ರ ಮನೆ ಮಕ್ಕಳಾಗಿ ನೋಡಿಕೊಂಡು ಇವತ್ತು ಇಪ್ಪತ್ತೈದು ಸಾವಿರದ ಜನಕ್ಕೆ ಇವತ್ತು ಮಾಲಿಂಗಣ್ಣವರ ಸಂಸ್ಥೆ ಬೆಳೀತಿದೆ. ಆಮೇಲೆ ಮತ್ತೆ ಇನ್ನೊಂದೇನಂದ್ರೆ ಅವರು ಸಂಸ್ಥೆ ಬೆಳೆಸ್ತಾ ಇದ್ದಾರೆ. ಅವರು ಸಂಸ್ಥೆ ಬೆಳೆಸ್ತಾ ಇರೋದಕ್ಕೆ ಕಾರಣಕರ್ತದೆ ಏನಂತ ಅಂದ್ರೆ ನಿಮ್ಮ ಮನೆ ಮಕ್ಕಳಿಗೆ ಕೆಲಸ ಕೊಡೋದಿಕ್ಕೆ ಆ ಥರ ಸಂಸ್ಥೆಗಳನ್ನ ಬೆಳೆಸ್ತಾ ಇದ್ದಾರೆ. ಇವತ್ತು ನಾವು ಅವರಿಗೆ ಚಿರಋಣಿಯಾಗಿದ್ದೀವಿ. ಮತ್ತೆ.
ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಕುಮಾರಸ್ವಾಮಿ ಅವರೇನು ಲೋಕಸಭೆಗೆ ಸ್ಪರ್ಧಿಸ್ತಾರೆ ಅಂತ ಗೊತ್ತಾಗಿದೆ, ಸ್ಪರ್ಧಿಸ್ತಾರೆ. ಅದರಿಂದ ತಾವು ಕಾಲದಿಂದ ಕುಮಾರಸ್ವಾಮಿ ಅವ್ರ ಹತ್ರ ಇದ್ದವರು, ಅದಕ್ಕೋಸ್ಕರ ದಯವಿಟ್ಟು ಹೇಳ್ತಾ ಇದ್ದೀನಿ, ಮುಂದಿನ ನಿಮ್ಮ ಭವಿಷ್ಯ ಚೆನ್ನಾಗಿರುತ್ತೆ. ಕುಮಾರಸ್ವಾಮಿ ಅವ್ರನ್ನೇ ಹಿಂಬಾಲಕ ಮಾಡಿ ಅಂತ ನನ್ನ ಅಭಿಪ್ರಾಯ ಇದು. It is it is my individual opinion. ತಮಗೇನು ಅನಿಸ್ತದೋ ಗೊತ್ತಿಲ್ಲ.
ಈ ಭಾಗ್ಯವಂತ ಕುಟುಂಬ ನಿಮ್ಮ ಬಸರಾಳಿಗೆ ದೇವರು ಕೊಟ್ಟ ಒಂದು ಶಕ್ತಿ. ಈ ಶಕ್ತಿನ ಎಲ್ಲರೂ ಉಳಿಸ್ಕೋಬೇಕು, ಬೆಳೆಸ್ಬೇಕು. ಇನ್ನು ನಾನು ರಾಜಕೀಯವಾಗಿ ಅವ್ರಿಗೆ ಏನೂ ಸಲಹೆ ಕೊಡೋದಿಲ್ಲ. ಏನಿವತ್ತು ಮುಂದುವರೆದು ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ ಅದನ್ನು ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಲಿ. ಇನ್ನು ನಿಮ್ಮ ಗ್ರಾಮ ಅಥವಾ ಬಸರಾಳು ಪಂಚಾಯತಿ ಏನಿದೆ, ನೀವೇನು ಸಜ ನೀವು ಸಲಹೆಗಳು ಕೊಡ್ತೀರಾ, ಅದ್ರ ಅದ್ರ ಅದು ನೆಕ್ಸ್ಟು ಅವರ ನಿರ್ಧಾರಗಳನ್ನ ತಗೊಳ್ತಾರೆ.
ಮುಂದಿನ ಆ, ರಾಜಕೀಯ ಭವಿಷ್ಯ ಅವ್ರೇನೇ ತೀರ್ಮಾನ ತಗೊಳ್ಳಿ, ನಾನಂತೂ ಅವ್ರ ಪರ ಇರ್ತೀನಿ. ನಮ್ಮ ನನ್ನ ವೈಯಕ್ತಿಕವಾಗಲಿ, ನಾವು ನಮ್ಮ ಅಭಿಮಾನಿಗಳಾಗಲಿ, ಯಾರೇ ಇದು ನಮ್ಮ ಅವರು ಅವ್ರು ಏನೇ ಏನೇ ತೀರ್ಮಾನ ಕೈಗೊಂಡ್ರು ನಾವು ಅವ್ರ ಪರ ನಿಲ್ತೀನಿ ಅಂತ ನಾನು ಮಾತು ಕೊಡ್ತಾ.
ನಂತರ ಮಾತನಾಡಿದ ಮುದ್ದನಘಟ್ಟ ಮಹಾಲಿಂಗೇಗೌಡ, ನಾನು ಈ ಹಿಂದೆ ವಿಧಾನಸಭಾ ಟಿಕೆಟ್ ಆಕಾಂಕ್ಷಿಯಾಗಿದ್ದೆ, ಆಗ ಸಿಗಲಿಲ್ಲ. ನಂತರದ ಚುನಾವಣೆಯಲ್ಲೂ ಟಿಕೆಟ್ ಅಪೇಕ್ಷಿಸಿದ್ದೆ, ಆಗ್ಲೂ ಸಿಗಲಿಲ್ಲ. ಆದ ಕಾರಣ ನನಗೆ ವ್ಯವಸ್ಥೆಯ ಬಗ್ಗೆ ಬೇಸರವಾಗಿದ್ದೆ ವಿನಃ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ಮೇಲಲ್ಲ ಎಂದರು. ನಂತರ ನಾನು ಬೆಂಗಳೂರಿಗೆ ತೆರಳಿ ವ್ಯವಹಾರ ಮಾಡಿಕೊಂಡಿದ್ದೆ. ನನ್ನ ಹಿತೈಷಿಗಳು ರಾಜಕಾರಣಕ್ಕೆ ಬರುವಂತೆ ಸಲಹೆ ನೀಡಿದ್ರು. ಇತ್ತೀಚೆಗೆ ಕುಮಾರಸ್ವಾಮಿ ಅವರು ಕೂಡ ಕರೆ ಮಾಡಿದ್ರು. ಹಾಗಾಗಿ ನಾನು ನನ್ನ ಹಿತೈಷಿಗಳ ಸಭೆ ಕರೆದಿದ್ದು ಎರಡು ಮೂರು ದಿನದಲ್ಲಿ ನನ್ನ ನಿರ್ಧಾರವನ್ನ ಪ್ರಕಟಿಸ್ತೇನೆ ಎಂದರು.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಸ್ಪರ್ಧಾಕಾಂಕ್ಷಿಯಾಗಿದ್ದೆ. ಆ ಸಂದರ್ಭದಲ್ಲಿ ಮಾನ್ಯ ಕುಮಾರಣ್ಣವರು ಈ ಹಿಂದೆ ನನ್ನ ತಮ್ಮ ರಾಘವೇಂದ್ರ ಆ ಗೆದ್ದಂತ ಸಂದರ್ಭದಲ್ಲಿ ಕುಮಾರಣ್ಣವರು ನನ್ನ ಕರ್ಸ್ಕೊಂಡು, ನೀವು ನಮ್ಮ ಬಾಲಕೃಷ್ಣೇಗೌಡರಿಗೆ ಅಧ್ಯಕ್ಷರು ಮಾಡಕ್ಕೆ ಸಪೋರ್ಟ್ ಮಾಡಿ, ನಾನು ನಿಮ್ಮನ್ನ ಬೆಳೆಸ್ತೀನಿ ತಾಲೂಕಲ್ಲಿ ಅಂತ ಹೇಳಿದ್ರು. ಆ ಒಂದು ಇದ್ರ ಮೇಲೆ ನಿನ್ನ ಎರಡನೇ ಬಾರಿನೂ ಕೂಡ ನೀನು ಹೋಗಿ ಓಡಾಡಪ್ಪ, ನೋಡೋಣ, ನಾವೆಲ್ಲ ಇದು ಪರಿಶೀಲನೆ ಮಾಡಿ ನಾವು ಕೊಡ್ತೀವಿ ಟಿಕೆಟ್ ಅಂತ ಹೇಳಿದ್ರು. ಕಾರಣಾಂತರಗಳಿಂದ ನನಗೆ ಟಿಕೆಟ್ ಸಿಗ್ಲಿಲ್ಲ. ಆ ಸಂದರ್ಭದಲ್ಲಿ ನಾನು ಒಂದ್ ಸ್ವಲ್ಪ ಕೊಂಚ ಬೇಸರ, ಕುಮಾರಣ್ಣವ್ರ ಮೇಲೆಲ್ಲ ದೇವೇಗೌಡರ ಮೇಲೆಲ್ಲ ಸಣ್ಣ ವ್ಯವಸ್ಥೆ ಮೇಲೆ ಒಂದು ಸಣ್ಣ ಸಣ್ಣ ಬೇಸರ ಆಯಿತು. ಬೇಸರ ಆಗಿ ನನ್ನ ಆಪ್ತರಾದ ಒಬ್ರು ವಿಧಾನಸಭೆಗೆ ಸ್ಪರ್ಧೆ ಮಾಡಿದ್ರು, ಅದ್ಯಾವ ಸ್ವಾಭಿಮಾನಿ ಈ ಬಣ ಅಂತ ಹೇಳಿ ಅದ್ರಲ್ಲಿ ಸ್ಪರ್ಧೆ ಮಾಡಿದ್ರು. ನನಗೆ ಯಾವುದೋ ಆ ಸಂದರ್ಭ ಸನ್ನಿವೇಶಕ್ಕೆ ತಕ್ಕಂತೆ ನಾನು ಇದಾಗಿ ಅವರ ಪರವಾಗಿ ನಾನು ಪ್ರಚಾರ ಕೈಗೊಂಡೆ. ಅಲ್ಲಿ ಸ್ಲೋಗನ್ ಹೇಳ್ಬಿಟ್ಟೆ, ಪ್ರಾಣ ಬಿಟ್ಟರು ಬಿಟ್ಟೆವು, ಸ್ವಾಭಿಮಾನವನ್ನ ಮಾತ್ರ ಬಿಡಲ್ಲ ಅಂತೇಳಿ ನಾವು ಅದೇ ರೀತಿ ಕೊನೆವರೆಗೂ ಆ ವ್ಯಕ್ತಿಯ ಪರವಾಗಿ ನಾನು ಚುನಾವಣೆಯನ್ನ ನಡೆಸ್ದೆ. ಈಗ ಮಾನ್ಯ ಕುಮಾರಣ್ಣವರು ಮಾಜಿ ಮುಖ್ಯಮಂತ್ರಿಗಳು ಒಂದು ನಾಲ್ಕೈದು ದಿವಸದ ಹಿಂದೆ ನನಗೆ ಕರೆ ಮಾಡಿಸಿ ಅವರೇ ಖುದ್ದಾಗಿ ಬನ್ನಿ, ಏನು ಕೋಪಿಸ್ಕೋಬೇಡ, ಏನು ಮುನ್ಸ್ಕೋಬೇಡ ಅಂತೇಳಿ ಫೋನಲ್ಲಿ ಹೇಳಿದ್ರು. ನಾನು ಖುದ್ದಾಗಿ ಹೋಗಿ ಅವ್ರ ಆರೋಗ್ಯನ ವಿಚಾರಿಸಿ, ಆಯ್ತಣ್ಣ, ನಾನು ನಿನ್ನ ಅಭಿಮಾ ನಿಮ್ಮ ಅಭಿಮಾನಿಯಾಗಿ ನಾನು ಇರ್ತೀನಿ, ಜೊತೆಗೆ ನನ್ನ ಸ್ನೇಹಿತರು, ಬಂಧುಗಳು, ಹಿತೈಷಿಗಳು ಏನ್ ತೀರ್ಮಾನ ತಗೋತಾರೆ ಆ ತೀರ್ಮಾನದಂತೆ ನಾನು ಪಕ್ಷದ ವಿಚಾರದಲ್ಲಿ ಇರ್ತೀನಿ ಅಂತ ಹೇಳಿ ಬಂದೆ. ಹಾಗಾಗಿ ತಾವೆಲ್ಲ ಸಭೆಯನ್ನ ಇವತ್ತು ಕರೆದಿ ತಮ್ಮ ಸಲಹೆ ಸಹಕಾರವನ್ನು ಕೂಡ ನೀಡಿದ್ದೀರಿ. ಈ ಹಿಂದೆ ಆಗಿರ್ತಕ್ಕಂಥ ಘಟನೆ, ಈ ವಿಧಾನಸಭಾ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಆಗಿರ್ತಕ್ಕಂಥ ಪಕ್ಷದ ವಿಚಾರದಲ್ಲಿ, ನಾನಿದ್ದ ಪಕ್ಷದ ವಿಚಾರದಲ್ಲಿ ಆಗಿರ್ತಕ್ಕಂಥ ಘಟನೆಗೆ ನಾನು ಕ್ಷಮೆಯನ್ನ ಯಾಚಿಸ್ಬೇಕಾಗ್ತದೆ. ಯಾಕೆಂದ್ರೆ ಒಂದ್ ಸ್ವಲ್ಪ ಆ ದುಡುಕಿನ ನಿರ್ಧಾರ ಆಗಿತ್ತು, ಆ ಸನ್ನಿವೇಶ ಆಗಿತ್ತು, ನನಗೂ ಕೂಡ ಬೇಸರ ಆಯ್ತು ಟಿಕೆಟ್ ಸಿಗ್ಲಿಲ್ಲ ಅಂತೇಳಿ. ಸೊ ಹಾಗಾಗಿ ಆ ವಿಚಾರದಲ್ಲಿ ನಾನು ಇದು ವಿಷಾದ ವ್ಯಕ್ತಪಡಿಸ್ತೀನಿ. ಆ ವ್ಯಕ್ತಿ ಯಾರೇ ಆಗಿರ್ಲಿ, ಪಕ್ಷ ಯಾವುದೇ ಆಗಿರ್ಲಿ, ಆದ್ರೆ ಇರ್ತಕ್ಕಂಥ ಪಕ್ಷಕ್ಕೆ ನಾವು ಗೌರವ ಕೊಡ್ಬೇಕು, ಇದು ಮಾಡ್ಬೇಕಾಗ್ತದೆ. ನಾನು ಈಗ ಆ ಜೆ ಡಿ ಎಸ್ ಪಕ್ಷದಲ್ಲಿ ಇಲ್ಲಿವರೆಗೂ ಇಲ್ಲ. ಹಾಗೆ ಕುಮಾರಣ್ಣ ಅಭಿಮಾನಿಯಾಗಿ ಮಾತ್ರ ನಾನು ಇರೋಗಂಟು ಕೂಡ ಅವ್ರ ಅಭಿಮಾನಿನೇ, ದೇವೇಗೌಡರ ಅಪ್ಪಾಜಿಯವರ ಅಭಿಮಾನಿನೇ ನಾನು ಯಾವಾಗ್ಲೂ. ಹಾಗಾಗಿ ತಮ್ಮೆಲ್ಲರ ಸಲಹೆ ಸಹಕಾರ ಏನ್ ಕೊಟ್ಟಿದ್ದೀರಾ, ನಾನು ಮುಂದೆ ನಾನೆಲ್ಲ ಪರಿಶೀಲನೆ ಮಾಡಿ ಇನ್ನೊಂದು ನಾಲ್ಕೈದು ದಿವಸದಲ್ಲಿ ನಾನು ತೀರ್ಮಾನ ತಗೊಂಡು ಮಂಡ್ಯದಲ್ಲಿ ಇನ್ನೂ ಒಂದು ಸಭೆ ಮಾಡ್ಬೇಕು ಅಂತಿದ್ದೀನಿ.
ಸಭೆಗೂ ಮುನ್ನ ಬೃಹತ್ ಮೆರವಣಿಗೆ ಮೂಲಕ ಮಹಾಲಿಂಗೇಗೌಡ ಅವರನ್ನ ವೇದಿಕೆಗೆ ಕರೆತಂದು ಬೃಹತ್ ಹೂವಿನ ಹಾರ ಹಾಕಿ ಸನ್ಮಾನಿಸಿ ಗೌರವಿಸಲಾಯಿತು.
ಅಲ್ಲಿಗೆ ಗೌಡ್ರಿಗೆ ಗೌಡ್ರಿಗೆ ಸಮಾಜ ಸೇವಕರು ಮಾಲಿಂಗ ಗೌಡ್ರಿಗೆ ಮಾಲಿಂಗ ಗೌಡ್ರಿಗೆ.
ಬಂದು ಮುದ್ದನಘಟ್ಟ ಗ್ರಾಮದ ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಸಮಾಜ ಸೇವಕರು ಕೂಡ ಇರುವಂತಹ ಸನ್ಮಾನ್ಯ ಮಾಲಿಂಗೇಗೌಡರ ಪ್ರೀತಿಯ ಅಭಿಮಾನಿಗಳ ಮೂಲಕ ನಿಜವಾಗ್ಲೂ ಕೂಡ ಹುಟ್ಟಿದ್ರೆ ಇಂಥ ಮಕ್ಕಳು ಇಡಬೇಕು. ಆತ್ಮೀಯ ಬಂಧುಗಳೇ, ಪ್ರೀತಿಯ ತಾಯ ತಾಯಮ್ಮ ಹಾಗೆ ರಾಮೇಗೌಡ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ, ಸನ್ಮಾನವನ್ನ ಚಂದ್ರಣ್ಣ ಅವರ ಅಭಿಮಾನಿಗಳು ಅವರು ನೀಡ್ತಾ ಇದ್ದಾರೆ. ಆತ್ಮೀಯ ಬಂಧುಗಳೇ, ಶುಭವಾಗ್ಲಿ ಆತ್ಮೀಯ ಬಂಧುಗಳೇ. ನಮ್ಮ ಪ್ರೀತಿಯ ರವಿ ಅಣ್ಣವರಲ್ಲಿಗೆ ಓಕೆ ಅಣ್ಣ, ಒಳ್ಳೇದಾಗ್ಲಿ ಅಣ್ಣ.
ವೇದಿಕೆಯಲ್ಲಿ ರಾಮೇಗೌಡ, ರಾಜ್ಯ ಒಕ್ಕಲಿಗ ನಿರ್ದೇಶಕರಾದಂತಹ ರಾಘವೇಂದ್ರ, ಕೃಷ್ಣೇಗೌಡ, ನಾಗೇಂದ್ರ ಮೂರ್ತಿ, ಶಿವರಾಮ್, ಜಯರಾಮ್, ದೊಡ್ಡಲಿಂಗಣ್ಣ, ಮನು, ಶಂಕರೇಗೌಡ, ಕೃಷ್ಣಪ್ಪ, ಶಿವಕುಮಾರ್, ಚನ್ನೇಗೌಡ, ಶ್ರೀನಿವಾಸ್, ಗೌರಮ್ಮ ಸೇರಿದಂತೆ ಶ್ರೀ ಮುದ್ದನಘಟ್ಟ ಹಿತೈಷಿ ಬಳಗದ ಪದಾಧಿಕಾರಿಗಳು, ಆಪ್ತರು ಹಾಗೂ ಅಭಿಮಾನಿಗಳು ಹಾಜರಿದ್ದರು.